ಭಗವಂತನ ನಾಮದ ನಾದಕ್ಕೆ ಬಿದ್ದ ಮನುಷ್ಯ ನಾಮದಲ್ಲಿ ರಮಿಸತೊಡಗುತ್ತಾನೆ. ಅವನು ಎಲ್ಲ ಆಪೇಕ್ಷೆ ಮಹತ್ವಾಕಾಂಕ್ಷೆಗಳ ಸ್ವರೂಪಗಳೇ ಬದಲಾಗಿಬಿಡುತ್ತದೆ ಆತನ ಮನಸ್ಸಿನಲ್ಲಿ. ಅವನು ಪ್ರಪಂಚದ ಹವ್ಯಾಸಗಳನ್ನು ಕಡಿಮೆ ಮಾಡಿಕೊಳ್ಳುತ್ತಾನೆ. ಬಹಳಷ್ಟು ಶ್ರೀಮಂತನಾಗಬೇಕು, ಬಹಳ ದೊಡ್ಡ ಅಧಿಕಾರಿಯಾಗಬೇಕು, ಸಾಕಷ್ಟು ಹಣ ಬೇಕು, ದೊಡ್ಡ ಮಾನ ಸನ್ಮಾನಗಳು ಬೇಕು ಎಂಬುದು ಅವನಿಗೆ ಅನಿಸುವುದಿಲ್ಲ. ಇದಕ್ಕೆ ಹೊರತಾಗಿ ತನ್ನ ಕೈಯಲ್ಲಿ ಬಹಳ ಅನ್ನದಾನವಾಗಬೇಕು, ಬಹಳ ಜನರಿಗೆ ಸಹಾಯ ಮಾಡಬೇಕು, ದುಃಖಿತ ಜನರ ದುಃಖವನ್ನು ದೂರ ಮಾಡಬೇಕು, ಬಹಳಷ್ಟು ದಾನ ಮಾಡಬೇಕು, ಬಹಳ ಜನರನ್ನು ಬಹಳ ಪ್ರೀತಿ ಪ್ರೇಮ ಮಾಡಬೇಕು ಎಂದು ಅವನಿಗೆ ಮನಃಪೂರ್ವಕವಾಗಿ ಅನ್ನಿಸುತ್ತದೆ. ಅವನ ಪ್ರಪಂಚವೂ ಕೂಡ ಪ್ರಾರಬ್ಧಾನುಸಾರವೇ ನಡೆಯುತ್ತಿದೆ. ಅಂಥವರಿಗೆ ಪ್ರಪಂಚದಲ್ಲಿ ಅಡಚಣೆ ಇರುವುದಿಲ್ಲ ಎಂದು ಅಲ್ಲ. ಅವರು ದುಃಖ ಇದ್ದರೂ ದುಃಖದಲ್ಲಿರುವಂಥ ಜನರಿಗೆ ಸಹಾಯ ಮಾಡುತ್ತಾರೆ. ಹೀಗೆ ಅವರು ಪ್ರಾರಬ್ಧಾನುಸಾರ ಹೇಗಿದ್ದರೂ ಅವನ ಮನೆಯಲ್ಲಿ ಎಂದಿಗೂ ಅನ್ನ ವಸ್ತ್ರದ ಕೊರತೆ ಬರುವುದಿಲ್ಲ. ಆದ್ದರಿಂದ ಅವನ ಮನೆಯಲ್ಲಿ ಭುಕ್ತಿ ಮುಕ್ತಿ ಎರಡೂ ಇರುತ್ತದೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸದ್ಗುರುನಾಥ ಮಹಾರಾಜ್ ಕಿ ಜೈ.